ಆದರೆ ಇವತ್ತಿಗೆ ಇದು ತಗೊಬಂದಿದ್ದೀನಿ. ನನ್ನ ಸೈಕಲ್ ಅಲ್ಲಿದೆ, ಇಲ್ಲಿ ಮಲ್ಕೊಳೋದು. ಇದು ರೋಡು, ಅದು ಬೆಟ್ಟ. ಇವರು ಹಿಂದಿಯಲ್ಲಿ ಬಾಕ್ ಅನ್ನೋ ಪ್ರಾಣಿ ಇಲ್ಲಿ ಬರುತ್ತೆ ಬರುತ್ತೆ ಅಂತ ಹೇಳ್ತಾವ್ರೆ. ಇಲ್ಲೆಲ್ಲ ಬರ್ತೈತೆ ಈ ಊರೊಳಗಡೆ ಅಂತ ಹೇಳ್ತಾವ್ರೆ. ಬಾಕ್ ಅಂದರೆ ನನಗೆ ಯಾವ ಪ್ರಾಣಿ ಅಂತ ಗೊತ್ತಾಗ್ತಾ ಇಲ್ಲ. ಕನ್ನಡದಲ್ಲಿ ಗೊತ್ತಾಗ್ತಾ ಇಲ್ಲ, ಇಂಗ್ಲೀಷಲ್ಲಿ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಬಾಕ್ ಅಂತ ಸರ್ಚ್ ಮಾಡಿದ್ರೆ ಯಾವುದು ತೋರಿಸ್ತಾ ಇಲ್ಲ. ಸೊ ಹುಷಾರಾಗಿರಬೇಕು. ಟೆಂಟ್ ಹೌಸ್ ಹಾಕ್ಕೊಬಿಟ್ಟು ಇಲ್ಲಿ ಮಲ್ಕೊಬಿಡ್ತೀನಿ, ಏನು ಪ್ರಾಬ್ಲಮ್ ಆಗಲ್ಲ. ಟೆಂಟ್ ಹೌಸ್ ಇದ್ದರೆ ಭಯ ಏನಿರಲ್ಲ. ಸೊ ಇವತ್ತು ನಾನು ಇಲ್ಲೇ ಸ್ಟೇ ಆಗೋದು. ಇವಾಗ ಊಟನ ಇವಾಗ ಮಾಡಿಬಿಟ್ಟು ಇಲ್ಲಿ ಮಲಗದೆ ಇವಾಗ ಅಷ್ಟೇ. ಅದೇ ಇದ್ರ ಹಿಂದಿನ ಸ್ಟೇಟ್ ತಗೊಂಡ್ರೆ ಉತ್ತರ ಪ್ರದೇಶ ಸುಮಾರು 20 ಕೋಟಿಗಿಂತ ಹೆಚ್ಚು ಜನ ಇದ್ದಾರೆ ಉತ್ತರ ಪ್ರದೇಶದಲ್ಲಿ. ಇಲ್ಲಿ ತುಂಬ ತುಂಬ ಕಡಿಮೆ, ಜನಗಳೇ ಇಲ್ಲ, ಜನಗಳೇ ಇಲ್ಲ. ಅಲ್ಲಲ್ಲಿ ಮನೆಗಳು, ಬೆಟ್ಟಗಳಲ್ಲಿ ಅಲ್ಲೋ ಒಂದೊಂದೊಂದು ಮನೆಗಳಿದ್ದಾವೆ. ತುಂಬ ಕಡಿಮೆ ಜನಗಳು ಇರಲ್ಲಿ. ಬಟ್ ಲೊಕೇಶನ್ ಅಂತೂ ಸಕ್ಕತ್ತಾಗಿದೆ, ಸ್ವರ್ಗ ನೋಡ್ಬೋದು ನೀವೇನಾದ್ರು ಉತ್ತರಾಖಂಡ್ ಬಂದರೆ. ಮನೆಗಳಿಗೆ ಎಷ್ಟು ಕಷ್ಟ ಕೊಡ್ತಾ ಇದ್ದಾರೆ ಅಣ್ಣ ಅವರು. ಆ ಜಲ್ಲಿನ ಹಾಕ್ಬಿಟ್ಟು ಜಲ್ಲಿನ ಅದ್ರ ಮೇಲೆ ಒರೆಸ್ತಾ ಇದ್ದಾರೆ, ನೋಡ್ಬೋದು.
और भाई साहब बढ़िया है।
ಹಾಂ
घूमने वाले हो?
ಹಾಂ.
घूमने?
हाँ, घूमने के आया।
टूरिस्ट।
केदारनाथ जा रहा।
साइकिल से केदारनाथ चले जाओगे?
हाँ हाँ।
कितना दिन में चले जाओगे?
और 5 दिन लगेगा।
अच्छा, खाना पीना कहाँ खाते हो? होटल पे?
हाँ, होटल होटल।
रहना शाम को कहाँ रहते हो?
हाँ, मंदिर, Petrol pump.
मंदिर। अच्छा, भगवान के। अच्छा।
हाँ हाँ।
ठीक ठीक। अकेले आए और भी आए हो क्या? अकेले अकेले चले इस साइकिल से केदारनाथ चले जाएंगे?
अकेले अकेले। हाँ हाँ। हाँ हाँ हाँ।
कहाँ के रहने वाले हो?
ಕರ್ನಾಟಕ.
कर्नाटक।
ನೋಡಿ ಯಾವ ಥರ ಆಗ್ತಾ ಇದ್ದಾರೆ. ಇದಾದರೆ ಪರವಾಗಿಲ್ಲ, ಕಡಿಮೆ ವೈಟೆ. ಒಬ್ಬೊಬ್ಬರು ಇವಕ್ಕೆಲ್ಲ ಬಂಡಿಗಳೆಲ್ಲ ಕಟ್ತಾರೆ, ಅದನ್ನು ಮತ್ತೆ ಇಟ್ಟಿಗೆಗಳೆಲ್ಲ ಲೋಡ್ ಸ್ವಲ್ಪ ಸ್ವಲ್ಪ ಜಾಸ್ತಿ ಹಾಕಿರ್ತಾರೆ, ಅವೆಲ್ಲ ತುಂಬ ಕಷ್ಟ.
ನಾನಿವಾಗ ಉತ್ತರಾಖಂಡದಲ್ಲಿ ಒಂದು ಫ್ಯಾಮ್ಲಿ ಇದೆ, ಮನೆಗಳು ಹೇಗಿದೆ ಅಂತ ತೋರಿಸ್ತೀನಿ. ಡಿಫ್ರೆಂಟಾಗಿದೆ. ನೋಡ್ತಾ ಇರ್ಬೋದು. ಇನ್ನು ಹತ್ರಕ್ಕೆ ಹೋಗೋಣ. ಕೋಳಿಗಳೆಲ್ಲ ನೋಡ್ಬೋದು ಈ ಕಡೆ ಸೈಡ್ ಎತ್ಕೆ ಎಷ್ಟು ಚೆನ್ನಾಗಿದೆ ಅಂತ. ಮನೆಗಳು ನೋಡಿ. ಆಂಟಿ ಪಾನಿ. ಓಹೋ, ನಂದು ಇಂಡಿಯಾನೇ. ಅಬ್ಬಬ್ಬ, ಎಷ್ಟು ಚೆನ್ನಾಗಿದೆ ಗುರು. ಇದೆಲ್ಲ ನೋಡ್ಬೋದು. ಇವ್ರ ಲೈಫ್ ಅಂತಕೋ. ಮನೆ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಎಲ್ಲ. ಬಾ ಬಾ ಬಾ, ಎಷ್ಟು ಬ್ಯೂಟಿಫುಲ್ ಆಗಿದೆ ಈ ಕಡೆ. ನನಗೆ ಗೊತ್ತಿರೋ ಪ್ರಕಾರ ಮನೆ ಚೆನ್ನಾಗಿಲ್ಲ ಅಂದರೂ ಇವ್ರು ಬದುಕ್ತಿರೋದು ಮಾತ್ರ ಸ್ವರ್ಗದಲ್ಲಿ. ವಾವ್.
ನೋಡೋಣ, ಮೇಲೆ ಮೇಲೆ ಎತ್ಕೊಂಡ್ಬಂದ್ಬಿಟ್ಟಿದ್ದೀನಿ. ಈಗ ಹಿಂಗಾಸಿಂದ ತಳ್ಕೊ ಬಂದ್ಬಿಟ್ಟೆ ಇಲ್ಲಿಂದ. ಸೊ ಇವಾಗ ನಿಧಾನಾಗಿ ಇಳಿಸ್ಬಿಟ್ಟು ಹೋಗ್ಬೇಕು. ನಾವೀಗ ಇದ್ದೀವಿ ನಮ್ಮ ಭಾರತದ ತುಂಬ ಅಪಾಯಕಾರಿಯಾದಂತಹ ರೋಡ್ಗಳು, ಉತ್ತರಾಖಂಡ್ ರಾಜ್ಯ, ನೈನಿತಾಲು, ಹಲ್ವಾಡಿ, ಇವೆಲ್ಲ ಘಾಟ್ ಸೆಕ್ಷನ್ಗಳು. ಯಾರು ಇಲ್ಲ, ಒಬ್ಬನೇ ಇದ್ದೀನಿ ರೋಡಲ್ಲಿ. ಸುಮಾರು ಅಂದರೆ 2 ದಿನದಿಂದ ಬರೀ ಘಾಟ್ ಸೆಕ್ಷನಲ್ಲೇ ಟ್ರಾವೆಲ್ ಮಾಡ್ತಾ ಇದ್ದೀನಿ. ನಾನು ಇವಾಗ ಕೂಡ ಘಾಟ್ ಸೆಕ್ಷನಲ್ಲೇ ಇದ್ದೀನಿ. ಕೇದಾರ್ನಾಥ್ಗೆ, ಕರ್ನಾಟಕದಿಂದ ಕೇದಾರ್ನಾಥ್ಗೆ ಟ್ರಾವೆಲ್ ಮಾಡ್ತಾ ಇದ್ದೀನಿ. ಸೊ ಈ ಘಾಟ್ ಸೆಕ್ಷನಲ್ಲಿ ತುಂಬ ಚಿರತೆಗಳು ಕೂಡ ಇದ್ದಾವೆ. ಆದರೆ ನನ್ನ ಅದೃಷ್ಟ ಏನಂದರೆ ಇದುವರೆಗೂ ನನಗೆ ಯಾವ ಚಿರತೆನೂ ಅಡ್ಡ ಏನು ಬಂದಿಲ್ಲ. ಆರಾಮಾಗಿ ಬಂದಿದ್ದೀನಿ ಇಲ್ಲಿ ತನಕ. ನೋಡ್ಬೋದು ಇಲ್ಲಿ ನಮ್ಮ ಭಾರತದ ಯೋಧರು. ಇದೆಲ್ಲ ಸೋಮನಾಥ್ ದ್ವಾರ ಅಂತೆ. ಓಕೆ, ರೋಡ್ಗಳು ನೋಡಿ ಎಷ್ಟು ಚಿಕ್ಕದಾಗಿದ್ದಾವೆ. ಒನ್ ವೇ, ಟೂ ವೇ ಎಲ್ಲ ಇದರಲ್ಲೇ. ನನ್ನ ಸೈಕಲ್ಗೆ ಯಾರನ್ನ ಹಿಂದೆಯಿಂದ ಬಂದು ಕಾರವ್ರು ಏನನ್ನ ಟಚ್ ಮಾಡಿದ್ರೆ ಕೂಡ ನಾನು ಹೇಗ್ಸ ಕೆಳಗಡೆ ಬಿದ್ದೋಗ್ತೀನಿ ನೋಡಿ. ತುಂಬ ಹುಷಾರಾಗಿ ಹೋಗ್ಬೇಕು ನೋಡಿ, ಚಿಕ್ಕದಾಗಿದೆ ರೋಡ್ಗಳು. ಇಲ್ಲೆಲ್ಲ ಆರ್ಮಿ ಸರ್ ಅವರು ಎಲ್ಲ ಟ್ರೈನಿಂಗ್ ತಗೊಳೋದು ಇದೆಲ್ಲ ಪ್ಲೇಸ್ಗಳು ಅಲ್ಲೆಲ್ಲ ಇದ್ದಾರೆ ನೋಡಿ. ಜೈನ್ ಸರ್. ಒಂದು ಹತ್ಕೊಂಡು ಬಂದು ಇವಾಗ ಇಳಿತಾ ಇರೋದು. ಅಲ್ಲಿಂದ ಹೋಗ್ಬೇಕು ಇವಾಗ ಇಳ್ಕೊಂಡು. ಯಾರನ್ನ ಸೈಕಲ್ ಟಚ್ ಮಾಡಿದ್ರೆ ಸಾಕು, ನಾನು ಡೈರೆಕ್ಟ್ ತುಂಬ ಕೆಳಗೆ ಬಿದ್ದೋಗ್ತೀನಿ. ಸೊ ಹುಷಾರಾಗಿ ಹೋಗ್ಬೇಕು ನಾವೆಲ್ಲ ಇವಾಗ. ತುಂಬ ಕಷ್ಟ, ಬಿದ್ದರೆ ಕೆಳಗಡೆ ಎಲ್ಲೋಗ್ತಿ ಗೊತ್ತಾ, ಅಲ್ಲೋಗ್ತಿ. ರೋಡ್ಗಳು ನೋಡಿ ಎಷ್ಟು ಡೇಂಜರ್ ಆಗಿದೆ. ಅಲ್ಲಿನ ನೋಡ್ಬೋದು, ಅಲ್ಲಿ ಎಷ್ಟು ತುಂಬ ಕಷ್ಟ.
ಕರ್ನಾಟಕದಿಂದ ನಾನೇ ಫಸ್ಟು ಈ ಘಾಟ್ ಸೆಕ್ಷನ್ಗಳಲ್ಲಿ ಬರ್ತಾ ಇರೋದು. ಇದಕ್ಕಿಂತ ಮೊದಲು ಯಾರು ಈ ಸೈಕಲಲ್ಲಿ ಜರ್ನಿ ಘಾಟ್ ಸೆಕ್ಷನಲ್ಲಿ ಬಂದಿಲ್ಲ. ನನಗೆ ಗೊತ್ತಾಗ್ತಿದೆ ಎಷ್ಟು ಕಷ್ಟ ಅಂತ. ಯಾರು ಬರಬೇಡ್ರಿ ಉತ್ತರಾಖಂಡ್ ಘಾಟ್ ಸೆಕ್ಷನ್ನು ಕೇದಾರ್ನಾಥ್ವರೆಗೂ ಸೈಕಲ್ ಯಾತ್ರೆ ತುಂಬ ಕಷ್ಟ ಕರ್ನಾಟಕದಿಂದ. ಯಾರು ಬರೋಕ್ಕಂತೂ ಹೋಗಬೇಡಿ, ಸುಮ್ಮನೆ ಆಗಲ್ಲ, ತುಂಬ ತುಂಬ ಕಷ್ಟ ಇದೆ. ಅಲ್ಲಿ ನೋಡ್ಬೋದು, ಅಲ್ಲೊಂದು ರೋಡ್ ಇದೆ, ಒಂದು ಗಾಡಿ ಕೂಡ ನಿಂತಿದೆ ಅಲ್ಲಿ. ಮಮ್ಮ, ಎಷ್ಟು ಹೈಟಲ್ಲಿದೆ ಅದು. ಓಹೋ. ಈಗ ನಿಮ್ಗೊಂದು ಪ್ಲೇಸ್ ತೋರಿಸ್ತೀನಿ. ನೋಡೋಕೆ ಸೇಮ್ ಕೇದಾರ್ನಾಥಲ್ಲಿ ಹೆಂಗಿದೆ ದೇವಸ್ಥಾನ ಹಾಗೆ ಇದೆ ನೋಡಿ. ನೋಡ್ಬೋದು ನೀವೆಲ್ಲ. ಅಣ್ಣವರೆಲ್ಲ ಸಿಕ್ಕಿದ್ದಾರೆ, ಧನ್ಯವಾದಗಳು ತಿಳಿಸ್ತಾ ಇದ್ದಾರೆ. ಮತ್ತೆ ಇಲ್ಲೆಲ್ಲ ಸ್ಟೇ ಆಗೋಣ ಅಂದರೆ ಲೆಪಾರ್ಡ್ಗಳು ಇರ್ತವೆ ಅಂತ ಹೇಳ್ತಿದ್ದಾರೆ.
Head north on Sana Road, Surakhe Road toward Tehsil Road.
Tigers ಎಲ್ಲ ಲೆಪಾರ್ಡ್ ಎಲ್ಲ ನೈಟಲ್ಲಿ ಇರ್ತಾವಂತೆ. ಸ್ಟೇ ಆಗೋಕ್ಕೆ ಹುಷಾರಾಗಿರ್ಬೇಕಂತೆ. ಮನೆ ಸಿಕ್ಕಿದ್ರೆ ಮಾತ್ರ ಸ್ಟೇ ಆಗಬೇಕು. उधर बोल दिए पेट्रोल पंप में, वो बाक आता बोल दिए, बाक बाक बाक।
हाँ, रात को तो बाघ ही रहता है इधर।
हाँ।
रात को रुकने में फायदा है।
अभी किधर से आ रहे हैं?
अभी अल्मोड़ी से।
अल्मोड़ा डिस्ट्रिक्ट से। अच्छा।
अब जाओगे कहाँ?
ನಾನಿಲ್ಲಿ ಮಲಗಿದ್ದೀನಿ. ನಾಯಿ ಅಂತೂ ಅವಾಗಿಂದ ಸೌಂಡ್ ಮಾಡ್ತಾನೆ ಇದೆ ಪಕ್ಕದಲ್ಲಿ. ಏನಕ್ಕೆ ಸೌಂಡ್ ಮಾಡ್ತಾ ಇದೆಯೋ ನಾಯಿ, ಏನಕ್ಕೆ ಸೌಂಡ್ ಮಾಡ್ತಾ ಇದೆಯೋ ನಾಯಿ ನನಗಂತೂ ಗೊತ್ತಾಗ್ತಿಲ್ಲ. ಇಲ್ಲಿ ನೈಟ್ನಲ್ಲಿ ಟೈಗರ್ಸ್ ಇದಾವಂತೆ, ಲಿಯೋಪಾರ್ಡ್ಸು. ಸೊ ಭಯ ಆಗ್ತಿದೆ. ಆದರೆ ನಾವು ಒಳಗಡೆ ಇದ್ದೀವಿ, ನಮಗೇನು ಭಯ ಇಲ್ಲ. ಇದು ಈಚೆ ವ್ಯೂ. ನಾನಂದರೆ ರಾತ್ರಿ ಇಲ್ಲೇ ಮಲ್ಕೊಂಡಿದ್ದು. ವ್ಯೂ ನೋಡೋಣ ಇಲ್ಲಿಂದ ಹೇಗಿದೆ ಅಂತ.
Let's see. ನೋಡಿ ಎಷ್ಟು ಸಕ್ಕತ್ತಾಗಿದೆ ಇಲ್ಲಿಂದ ವ್ಯೂ. Morning view. ಅಲ್ಲಿ ನೋಡಿ ಫಾಗ್ ಫಾಗ್ ಎಲ್ಲ ಇದೆ. ಹಾ ಹಾ, ನೋಡ್ಬಿಡಿ ಎಷ್ಟು ಚೆನ್ನಾಗಿದೆ ವ್ಯೂ ಎಲ್ಲ. ಆ ಮನೆಗಳು ನೋಡಿ. ಆ ಫಾಗ್ ಎಲ್ಲ ನೋಡ್ತಾ ಇರ್ಬೋದು ನೀವೆಲ್ಲ. ಇಲ್ಲಿಲ್ಲ ನೋಡ್ಬೋದು. ಅಬ್ಬಬ್ಬಾ, ಏನ್ ವ್ಯೂ! ಬಬ್ಬಬ್ಬಾ, ಇಷ್ಟು ಚೆನ್ನಾಗಿದೆ.